Squad, welcome back to another video. ಇವಾಗ ಎಲ್ಲಿದ್ದೀವಿ ಅಂತ ನೋಡಿದ್ರೆ ಕರೆಕ್ಟಾಗಿ ದೇವಸ್ಥಾನ ಇಂದ ಹೊರಟಿದೀವಿ. ನೋಡ್ಬೋದು ದೇವಸ್ಥಾನ. ದೇವಸ್ಥಾನದಿಂದ ಇವಾಗ ಕರೆಕ್ಟಾಗಿ ಹೊರಟಿದ್ದೀನಿ. ಇವಾಗ ಇಲ್ಲಿಂದ ಯಾವ ಕಡೆ ಹೋಗ್ತೀನಿ ಅಂತ ಇನ್ನೂವರೆಗೂ ಫಿಕ್ಸೇ ಮಾಡಿಲ್ಲ. ನಾನು ಫಿಕ್ಸ್ ಮಾಡ್ತೀನಿ ಅನ್ಕೊಂಡೆ, ಇನ್ನೂ ಫಿಕ್ಸ್ ಮಾಡಿಲ್ಲ. ಇವಾಗ ಬಿಜಾಪುರ್ ಕಡೆ ಹೊರಡ್ಬೇಕು. ಫೋರ್ಟ್ಗೆ ಹೋಗೋಣ ಅನ್ಕೊಂಡಿದ್ದೆ, ಆದರೆ ಟೆಡಿ ಬ್ರೋ ಹೇಳಿದ್ರು ಅಲ್ಲಿ ಬಂದ್ಬಿಟ್ಟು ಫೋರ್ಟಲ್ಲಿ ಅಷ್ಟೊಂದು ಏನು ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮಾಡ್ತಾ ಇಲ್ಲ. ಇವಾಗ ಇಲ್ಲಿಂದ ಹೊರಡೋಣ. ಇನ್ನೊಂದು ಲಿಫ್ಟ್ ಸಿಕ್ಕಿದೆ, ಬನ್ನಿ ನೋಡೋಣ. ಎಲ್ಲರಿಗೂ ಹೋಗ್ತಾರೋ ಅಲ್ಲರ್ಗೂ ಹೋಗೋಣ. ಅಣ್ಣ, ನೀವೆಲ್ಲರಿಗೂ ಹೋಗ್ತೀರೋ ಅಲ್ಲರ್ಗೂ ಬಿಡಿ ಅಣ್ಣ. ಚಲೋ ಬೈ. ಇವಾಗ ಅಣ್ಣ ಅವ್ರೆಲ್ಲ ಹೋಗ್ತಾರೋ ಅಲ್ಲರ್ಗೂ ಹೋಗೋಣ. ಬೀದರ್. ಇವಾಗ ನೋಡಿದ್ರೆ ನಮ್ಗೆ ಇನ್ನೊಂದು ಲಿಫ್ಟ್ ಸಿಕ್ಕಿದೆ, ಇಲ್ಲಿಂದ ಹೋಗ್ತಾ ಇದೀವಿ. Thank you sir lift ಕೊಟ್ಟಿದ್ದಕ್ಕೆ. ಹಾಗೆ ಹೋಗೋಣ, ನಿಮ್ಗೆ ಹೋಗ್ತಾ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ ಬನ್ನಿ. ಇವಾಗ ಸಾರ್ ಬಂದ್ಬಿಟ್ಟು ಇಲ್ಲೇ ಬಿಟ್ಬಿಟ್ಟು ಹೊರಟಿದ್ದಾರೆ. ನಾವು ಇಲ್ಲಿಂದ ತಿರ್ಗಾ ನಡ್ಕೊಂಡು ಹೋಗೋಣ. ಆದಷ್ಟು ದೂರ ನಡ್ಕೊಂಡು ಹೋಗೋಣ. ತುಂಬಾ ಹೊತ್ತಿಂದ ಇದೇ ರೋಡಲ್ಲಿ ನಡ್ಕೊಂಡ್ ಬರ್ತಾ ಇದ್ದೀನಿ. ಅಣ್ಣ ಅವ್ರು ಇಳಿಸಿದ ಮೇಲೆ ಯಾವುದೇ ಥರ ಲಿಫ್ಟ್ ಸಿಕ್ಕಿಲ್ಲ. ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನಾನು ಬಂದ್ಬಿಟ್ಟು ಬಿಜಾಪುರ ಕಡೆ ಹೊರಟಿದ್ದೀನಿ. ಬನ್ನಿ ಹೋಗೋಣ. ಇಲ್ಲಿಂದ ಬಿಜಾಪುರ್ ಬಂದ್ಬಿಟ್ಟು 280 ಕಿಲೋಮೀಟ್ರ್ ಇದೆ, 280. ನಾವು ಹಿಂಗೆ ಹೋಗೋಣ ಬನ್ನಿ. ನೋಡಿದ್ರೆ ಇಲ್ಲೊಂದು ಎಳ್ನೀರು ಅಂಗಡಿ ಇದೆ, ಎಳ್ನೀರು ಕುಡಿಯೋಣ. ತುಂಬಾ ಸುಸ್ತಾಗ್ತಾ ಇದೆ,
Continue on National Highway 161B for 1 kilometer.
ಬಾಯೆಲ್ಲ ಒಣಗ್ಬಿಟ್ಟೈತೆ. ಬನ್ನಿ ಎಳ್ನೀರು ಕುಡಿಯೋಣ. ಹಾ ಬಾ ಸ್ವಾಮಿ. ಅಣ್ಣ ಒಂದು ಗಂಜಿ ಹೊಡಿಯೋಣ. ನೋಡಿದ್ರೆ 50 ರೂಪಾಯಿ ಎಳ್ನೀರು ಇಸ್ಕೊಂಡಿದ್ದೀನಿ, ಕುಡಿಯೋಣ. ಎಷ್ಟು ಸಖತ್ತಾಗೈತೆ. ಬಂದ್ಬಿಟ್ಟು 2 ಅವರ್ ಕೂತಿದ್ದೆ. ಬಾಯ್ ಭಯ್ಯ, ಇವ್ರ ಜೊತೆ ಮಾತಾಡ್ಕೊಂಡು ಕೂತಿದ್ದೆ. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ, ಬನ್ನಿ ಹೋಗೋಣ. ಬಾಯ್ ಭಯ್ಯ. ಅಯ್ಯ ಹಾ, ಭೂಲ್ ಗಯಾ ಮೇ ಬಿ. Thank you. ಬೇಡ. ಇವಾಗ ನೋಡಿದ್ರೆ ಇಲ್ಲಿಂದ ಹೊರಟಿದೀವಿ. ಮಳೆ ಅಂದ್ರೆ ಮಳೆ, ಮಳೆ ಬರಕ್ ಸ್ಟಾರ್ಟ್ ಆಗಿದೆ. ನಾನು ಬಿಡೋ ಟೈಮ್ ಕರೆಕ್ಟಾಗಿ ಮಳೆ ಬರ್ತೈತೆ. ನೋಡೋಣ, ಇಲ್ಲಿಂದ ಯಾವ್ದಾದ್ರು ಲಿಫ್ಟ್ ಕೇಳೋಣ. ಬೀದರ್ವರೆಗೂ ಸಿಕ್ಬಿಟ್ರೆ ಬೀದರಿಂದ ಕಲಬುರ್ಗಿ ಅವ್ರಿಗೂ ಹೋಗ್ಬೋದು. ನೋಡೋಣ. ಹಾಗೆ ಹಾಗೆ ಹಿಂದೆ ಹಿಂದೆ ತಿರ್ಕೊಂಡು ನೋಡ್ಕೊಂಡು ಹೋಗ್ತಾರೆ ಇವರು. ಬೆಳಿಗ್ಗೆ ಆ ಕಡೆ ರೂಟಲ್ಲೇ ಹೋಗಿದ್ದು, ಇವಾಗ ಈ ರೂಟಲ್ಲಿ ಮೀನ್ಸ್ ಬಂದಿದ್ದ ರೂಟಲ್ಲೇ ವಾಪಸ್ ಹೋಗ್ತಾ ಇರೋದು ಬಿಜಾಪುರ್ ಕಡೆಗೆ. ಬನ್ನಿ ಹೋಗೋಣ. ನನ್ನ ಅದೃಷ್ಟಕ್ಕೆ ಮಳೆ ಬೇರೆ ಬರ್ತಾ ಇದೆ. ಯಾರು ಲಿಫ್ಟ್ ಕೊಡಲ್ಲ ಇಲ್ಲಿ. ಲಿಫ್ಟ್ ಸಿಗ್ಬೋದಾ? ಯಾರು ಕೊಡಲ್ಲ, ಯಾಕಂದ್ರೆ ಮಳೆ ಬರ್ತಾ ಇದೆ, ಅದಕ್ಕೋಸ್ಕರ ಯಾರು ಕೊಡಲ್ಲ. ಇರ್ಲಿ, ನಡ್ಕೊಂಡು ಹೋಗೋಣ.
ಮಳೆ ತುಂಬ ಜೋರಾದರೆ ಒಂದು ಸೈಡಲ್ಲಿ ಎಲ್ಲಾದರೂ ಕುತ್ಕೋಬೇಕಾಗುತ್ತೆ. ಕುತ್ಕೊಳ್ಳೋಣ, ಆದರೂ ಒಂದು ಮಾಡೋಣ. ಜಯ ಆಂಜನೇಯ. ಈ ಮಳೆಯಲ್ಲಿ ಈಗ ಹೋಗೋಕ್ಕೆ ಮಜಾನೋ ಮಜಾ. ಯಾರು ಲಿಫ್ಟ್ ಕೊಡಲ್ವಲ್ಲ, ಅದೇ ಬೇಜಾರು. ಏನು ಮಾಡೋದು? ಮಳೆ ಸಿಕ್ಕಾಪಟ್ಟೆ ಜೋರಾಯ್ತು. ಆಯ್ತು ಆಯ್ತು, ಜೋರಾಯ್ತು, ಮಳೆ ಜೋರಾಯ್ತು. ಬಂತು ಬಂತು ಮಳೆಯೂ ಬಂತು ಅಂತ ಹೇಳ್ಬಿಟ್ಟೆ. ಯಾರು ಲಿಫ್ಟ್ ಕೊಡ್ತಾರೆ? ಯಾರು ಕೊಡಲ್ಲ ಈ ರೋಡಲ್ಲಿ. ಮಳೆ ಬೇರೆ ಬರ್ತೈತೆ. ಇಷ್ಟೇ ನಡ್ಕೊಂಬಂದಿದ್ದು ನೋಡಿ, ಫಾಗ್ ತುಂಬ್ಕೊಂತೈತೆ ಅಷ್ಟು ಬೇಗ ನಂದು ಕ್ಯಾಮ್ರಾದಲ್ಲಿ. ಹಾಗೆ ನಾನು ನಿಮ್ಗೆ ಹೋಗ್ತಾ ಹೋಗ್ತಾ ಲಿಫ್ಟ್ ಸಿಕ್ಕಿದ್ರೆ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡಿದ್ರೆ ಫುಲ್ ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ ಇದೆ. ನಾನು ಇವಾಗ ಸದ್ಯಕ್ಕೆ ಸಿದ್ದಾಪುರ ಮಠಕ್ಕೆ ಬಂದಿದ್ದೀನಿ. ಇವತ್ತು ಇಲ್ಲೇ ಸ್ಟೇ ಆಗಿಬಿಟ್ಟು ನಾಳೆ ಬೆಳಗ್ಗೆ ಎದ್ಬಿಟ್ಟು ಹೋಗೋಣ. ಫೈನಲಿ ಬ್ರೋ ಅವರು ಬಂದಿದ್ದಾರೆ, ತುಂಬ ಖುಷಿ ಆಯಿತು. ಟೆಡಿ ಅವರು ಇವರೇ ಹೆಸರು ಹೇಳಿದ್ದು. ನಿಮ್ಮ ಹೆಸರು ಬ್ರೋ?
ಅಣ್ಣಾರೇ.
ಅಣ್ಣಾರು. ನನ್ನ ಹೆಸರು ಗಗನ್ ಅಂದ್ಬಿಟ್ಟು. ಸಿಕ್ಕಿದ್ದಾರೆ. ಓಕೆ, ಬನ್ನಿ ಹೋಗೋಣ. Thanks teddy ಬ್ರೋಗೂ thanks. Teddy bro ಇಂದ ನನಗೂ ಅಷ್ಟೇ ಸೇಮ್. Thank you bro. ಇವಾಗ ನೋಡಿದ್ರೆ ರೂಮಿಗೆ ಬಂದು ರೀಚ್ ಆಗಿದ್ದೀವಿ. ಇವತ್ತು ಇಲ್ಲೇ ಸ್ಟೇ ಆಗಿಬಿಟ್ಟು ನಾಳೆ ಬೆಳಗ್ಗೆ ಆದಷ್ಟು ಬೇಗ ಇಲ್ಲಿಂದ ಹೋಗ್ಬಿಡೋಣ. ಜೈ ಆಂಜನೇಯ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊತಾ ಇದ್ದೀನಿ. ನಾನು ಮಾಡಿರೋ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಬಟನ್ ನಮ್ಕಿದ್ರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ಜೈ ಆಂಜನೇಯ. ಬಾಯ್ ಬಾಯ್.